ಸಿದ್ದರಾಮಯ್ಯ ಸರ್ಕಾರದ ಎರಡನೆಯ ವಿಕೆಟ್ ಪತನಗೊಂಡಿದೆ. ಈ ಹಿಂದೆ ಬಿ ನಾಗೇಂದ್ರ ರಾಜೀನಾಮೆಯನ್ನ ಕೊಟ್ಟಿದ್ರು. ಅದಾದ ನಂತರ ಈಗ ಕೆಎನ್ ರಾಜಣ್ಣ ಸರದಿ. 14 ತಿಂಗಳ ಅಂತರದಲ್ಲಿ ಇಬ್ಬರು ಸಚಿವರ ರಾಜೀನಾಮೆ ಆಗಿದೆ. ವಾಲ್ಮೀಕಿ ಹಗರಣದಲ್ಲಿ ಬಿ ನಾಗೇಂದ್ರ ರಾಜೀನಾಮೆಯನ್ನ ಕೊಡಬೇಕಾದಂತಹ ಸಂದರ್ಭ ಬಂತು. ಈಗ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ವಿರುದ್ಧವಾಗಿ ಮಾತನಾಡಿದಂತಹ ಕೆಎನ್ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. 12 ತಿಂಗಳ ಹಿಂದೆ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ರು. ಈಗ ಹೈಕಮಾಂಡ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟು ರಾಜಣ್ಣ ಪೇಚಿಗೆ ಸಿಲುಕಿದ್ದಾರೆ. ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಆ ರಾಜೀನಾಮೆ ಸಿಎಂ ಅಂಗೀಕಾರವನ್ನು ಕೂಡ ಮಾಡಿದ್ದಾರೆ. ಒಂದೇ ಸಮುದಾಯದ ಸಚಿವರಿಬ್ಬರಿಂದ ರಾಜೀನಾಮೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ರಾಜಣ್ಣ ಹಾಗೂ ನಾಗೇಂದ್ರ ಒಂದೇ ಸಮುದಾಯದ ಇಬ್ಬರು ಸಚಿವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಎರಡನೆಯ ವಿಕೆಟ್ ಇವತ್ತು ಪತನಗೊಂಡಿದೆ. ಕೆಎನ್ ರಾಜಣ್ಣ ಕೊಟ್ಟಂತಹ ರಾಜೀನಾಮೆಯನ್ನ ಸಿದ್ದರಾಮಯ್ಯನವರು ಅಂಗೀಕಾರ ಕೂಡ ಮಾಡಿದ್ದಾರೆ. ಕೆಲ ಹೊತ್ತಿನಲ್ಲಿ ರಾಜ್ಯಪಾಲರಿಗೂ ಕೂಡ ಅದನ್ನ ಕಳುಹಿಸಿ ಕೊಡಲಿದ್ದಾರೆ. ಇದಕ್ಕೂ ಮುನ್ನ ಹೈಕಮಾಂಡ್ ಜೊತೆ ಮಾತುಕತೆಯನ್ನ ಕೂಡ ನಡೆಸಿದ್ರು, ಸಂಧಾನ ಮಾಡುವಂತಹ ಪ್ರಯತ್ನ ಆಯಿತು, ಆದರೆ ವಿಫಲಗೊಳ್ತು, ಯಾವುದೇ ಫಲ ನೀಡಲಿಲ್ಲ. ಎಸ್ ಆನಂದ, ನಾವು ಗಮನಿಸ್ತಾ ಇದ್ದೀವಿ ಸಿದ್ದರಾಮಯ್ಯನವರ ಸರ್ಕಾರದ ಎರಡನೆಯ ವಿಕೆಟ್. ಮೊದಲನೇ ವಿಕೆಟ್ ಬಿ ನಾಗೇಂದ್ರ ಅವ್ರದ್ದು, ಈಗ ರಾಜಣ್ಣ ಅವರ ವಿಕೆಟ್. ಒಂದೇ ಸಮುದಾಯಕ್ಕೆ ಸೇರಿದಂತಹ ಸಚಿವರಿಬ್ರು ಒಂದಾದರೆ, ಮತ್ತೊಂದು ಯಾರೇ ಫಿಲ್ಟರ್ ಇಲ್ಲದೆ ಮಾತನಾಡ್ತಾರೋ ಅವರೆಲ್ರಿಗೂ ಕೂಡ ಒಂದು ಲೆಸನ್ ಅಂತ ಅನ್ಸುತ್ತಿದೆ.
ಎಸ್, ಖಂಡಿತವಾಗ್ಲೂ ಕೂಡ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದಲೂ ಕೂಡ ಒಂದಿಲ್ಲೊಂದು ಹೇಳಿಕೆ ನೀಡೋದ್ರ ಮೂಲಕ ವಿವಾದದ ಒಂದು ಅವಕಾಶ ಮಾಡಿಕೊಡ್ತಿದ್ದಂತ ರಾಜಣ್ಣ ಅವರು ಇತ್ತೀಚೆಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಹೇಳಿಕೆಗಳು ಕೂಡ ಒಂದು ರೀತಿ ಹೈಕಮಾಂಡ್ ಕೆಂಗಣ್ಣೆ ಗುರಿಯಾಗಿತ್ತು. ಅವರು ಮುಖ್ಯವಾಗಿ ಕೊಟ್ಟಿರುವಂತಹ ಈ ಸೆಪ್ಟೆಂಬರ್ ತಿಂಗಳ ಕ್ರಾಂತಿ ಅಂತಕ್ಕಂಥ ಹೇಳಿಕೆ ಇತ್ತು. ಇದು ಒಂದು ರೀತಿ ಸರ್ಕಾರ ಮತ್ತು ಪಕ್ಷದ ಮಧ್ಯೆ ಒಂದು ರೀತಿ ಗೊಂದಲಕ್ಕೆ ಕಾರಣ ಆಗಿತ್ತು. ನಾಯಕತ್ವದ ಬಗ್ಗೆನೂ ಕೂಡ ಗಂಭೀರ ಚರ್ಚೆ ಕಾರಣ ಆಗಿತ್ತು. ಸಾರ್ವಜನಿಕ ವಲಯದಲ್ಲಿ ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗಿತ್ತು. ಪ್ರತಿಪಕ್ಷಗಳಿಂದ ತೀವ್ರವಾಗಿರ್ತಕ್ಕಂಥ ವಾಗ್ದಾಳಿ ಕೂಡ ಮುಂದುವರೆದಿತ್ತು. ಹಾಗಾಗಿ ಇದರ ಬೆನ್ನಲ್ಲೇ ಅವರು ಇತ್ತೀಚೆಗೆ ರಾಹುಲ್ ಗಾಂಧಿ ನಡೆಸ್ತಾ ಇರ್ತಕ್ಕಂಥ ಹೋರಾಟವನ್ನು ಟೀಕಿಸಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ನಿಜವಾಗ್ಲೂ ಕೂಡ ಒಂದು ರೀತಿ ಆಕ್ಷೇಪ ಕಾರಣವಾಗಿರ್ತಕ್ಕಂಥ ಹೈಕಮಾಂಡ್ ಅಂತಿಮವಾಗಿ ಈ ನಿರ್ಧಾರ ತೆಗೆದುಕೊಳ್ಳುವುದರ ಮೂಲಕ ಅಂದ್ರೆ ಗಟ್ಟಿ ನಿರ್ಧಾರವನ್ನು ಒಂದು ಈ ವಿಚಾರ ತೆಗೆದುಕೊಂಡಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಈ ಹಿಂದೆಯೂ ಕೂಡ ವಾಲ್ಮೀಕಿ ಹಗರಣ ನಡೆದಾಗ್ಲೂ ಕೂಡ ಒಂದು ಗಟ್ಟಿಯಾದ ಸಂದೇಶವನ್ನು ಕೊಟ್ಟಿತ್ತು. ಆ ರಾಜೀನಾಮೆಯನ್ನು ಪಡೀಲಿಕ್ಕೆ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿತ್ತು. ಈಗ ರಾಜೀನಾಮೆ ಪಡಿಬೇಕು ಅಂತ ಹೇಳಿ ನಿರ್ದೇಶನ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಮುಖ್ಯಮಂತ್ರಿಗಳು ರಾಜಣ್ಣ ಅವರ ರಾಜೀನಾಮೆ ಪಡೆಯುವ ಮುಂಚಿತವಾಗಿಯೇ ಅಧಿಕೃತವಾಗಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಕೂಡ ಇಂತಹ ಒಂದು ಆಕ್ಷೇಪಾರ್ಹವಾದ ನಡೆಯನ್ನು ಅನುಸರಿಸಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಖಡಕ್ ಸೂಚನೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ಎಸ್ ಆನಂದ್, ಈಗ ಕೆ.ಎನ್. ರಾಜಣ್ಣ ಅವರು ಬಹಳ ಹಳೆಯ ಹುಲಿ, ಸಿದ್ದರಾಮಯ್ಯನವರ ಆಪ್ತರೂ ಕೂಡ, ಬಹಳಷ್ಟು ವರ್ಷಗಳಿಂದ ರಾಜಕಾರಣದಲ್ಲಿ ಪಳಗಿದಂಥವರು. ಅವರಿಗೆ ಯಾವ ವಿಚಾರವನ್ನ ಮಾತನಾಡಬೇಕು, ಯಾವ ವಿಚಾರವನ್ನ ಮಾತನಾಡಿದ್ರೆ ಸರಿ ಹೋಗಲ್ಲ, ತಪ್ಪು ಅನ್ನೋದರ ಅರಿವು ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಈಗ ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ರು, ಅದು ಒಂದು ಹಂತಕ್ಕೆ ಓಕೆ. ಆದ್ರೆ ಹೈಕಮಾಂಡ್ ಮಾಡುವಂತಹ ಹೋರಾಟದ ವಿರುದ್ಧವಾಗೇ ಮಾತನಾಡಿದಂತಹ ರಾಜಣ್ಣವರು, ಅವ್ರಿಗೆ ಗೊತ್ತಿರೋದಿಲ್ವಾ ಇದರ ಎಫೆಕ್ಟ್, ಇದರ ಪರಿಣಾಮಗಳು ಏನಾಗಬಹುದು ಅಂತ?
ಯಾವುದೇ ರೀತಿ ಹೇಳಿಕೆ ಕೊಟ್ಟರು ಕೂಡ ಯಾವುದೇ ತೀರ್ಮಾನ ಆಗಲ್ಲ ಅಂತಕ್ಕಂಥ ಉಡಾಫೆಯ ಮನಸ್ಥಿತಿಯೇ ಇವತ್ತು ರಾಜಣ್ಣ ಅವರ ರಾಜೀನಾಮೆ ಕಾರಣ. ರಾಹುಲ್ ಗಾಂಧಿ ಅವರು ದೇಶವ್ಯಾಪ್ತಿ ನಡೆಸಿರುವಂತಹ ಹೋರಾಟವನ್ನ ಕರ್ನಾಟಕದಲ್ಲಿ ಆರಂಭ ಮಾಡೋದ್ರ ಮೂಲಕ ಒಂದು ಸ್ಪಷ್ಟವಾದ ಸಂದೇಶವನ್ನು ರಾಷ್ಟ್ರ ರಾಜಕಾರಣ ನೀಡಿದ್ರು. ಇಷ್ಟಾಗಿಯೂ ಕೂಡ ಇಂಥ ಗಂಭೀರವಾದ ಹೋರಾಟವನ್ನ ಅಣಕು ಮಾಡುವ ರೀತಿಯಲ್ಲಿ ಒಂದ್ ರೀತಿ ಕೊಟ್ಟಿರುವಂತಹ ಹೇಳಿಕೆ ನಿಜವಾಗ್ಲೂ ಕೂಡ ಯಾರು ಸಹಿಸಲಿಕ್ಕೆ ಸಾಧ್ಯ, ಯಾವುದೇ ಒಂದು ರಾಜಕೀಯ ಪಕ್ಷವಾದ್ರೂ ಕೂಡ ಇಂಥ ಹೇಳಿಕೆಯನ್ನ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ, ಸಹಿಸೋದಿಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಇದು ಪಾಠ ಆಗ್ಲಿ. ಮುಂಬರುವ ದಿನಗಳಲ್ಲಿ ಪಕ್ಷದ ನೀತಿಗಳ ಬಗ್ಗೆ, ಪಕ್ಷದ ಕಾರ್ಯಕ್ರಮದ ಬಗ್ಗೆ, ಪಕ್ಷದ ನಾಯಕರ ಬಗ್ಗೆ ನೀಡ್ತಾ ಇರತಕ್ಕಂತ ಆಕ್ಷೇಪಾರ್ಹವಾದ ಹೇಳಿಕೆಗಳಿಗೆ ಕಂಟ್ರೋಲ್ ಬೀಳಬೇಕು ಅಂತಂದ್ರೆ ಇಂಥ ಗಂಭೀರವಾಗಿರ್ತಕ್ಕಂಥ ಕಠಿಣವಾದ ಕ್ರಮದ ಅಗತ್ಯ ಇತ್ತು. ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಂಡಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕೆಂತಂದ್ರೆ ರಾಜಣ್ಣ ಅವರು ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ರು ಕೂಡ, ಅಂತಿಮವಾಗಿ ಮುಖ್ಯಮಂತ್ರಿಗಳ ಜೊತೆಗಿದ್ರು ಕೂಡ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಸಂದೇಶವಾಗುವ ರೀತಿಯಲ್ಲಿ, ಅವರ ಆಪ್ತರೆಲ್ಲರಿಗೂ ಕೂಡ ಒಂದು ಸಂದೇಶವಾಗುವ ರೀತಿಯಲ್ಲಿ ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
Yes, thank you Anand ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.